ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕದ ಲೈವ್ಗೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಸುಮಾರು 1700 ಎಕರೆ ಭೂಮಿ ವಶ ಸಂಬಂಧಪಟ್ಟಂತೆ ಏನು ಸುಮಾರು 1100 ದಿನಗಳಿಗಿಂತ ಹೆಚ್ಚುಗಳ ಕಾಲ ನಡೆಸುತ್ತಿರುವಂತಹ ಧರಣಿ ಸಂಬಂಧಪಟ್ಟಂತೆ ಸರ್ಕಾರ ಬಗ್ಗಿರುವಂತದ್ದು. ಇದು ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಸುದ್ದಿ ಆಗಿತ್ತು. ಮೊದಲು ಮೊದಲು ಆರಂಭದಲ್ಲಿ ರೈತರ ಹೋರಾಟವನ್ನ ಕಡೆಗಣಿಸಿದ್ದಂತಹ ಸರ್ಕಾರ ಯಾವಾಗ ರೈತರ ಹೋರಾಟಕ್ಕೆ ರೈತ ಪರ ಸಂಘಟನೆಗಳು, ನಟ ಪ್ರಕಾಶ್ ರಾಜ್ ಸೇರಿದಂತೆ ಮತ್ತು ರಾಷ್ಟ್ರ ಮಟ್ಟದಲ್ಲೂ ಕೂಡ ರೈತ ಸಂಘಟನೆಗಳು ಇದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ವು. ಬಹಿರಂಗವಾಗಿ ಸರ್ಕಾರದ ನಿಲುವನ್ನ, ಅಂದ್ರೆ ರೈತರ ಜಮೀನನ್ನ ವಶಪಡಿಸಿಕೊಳ್ಳುವಂತಹ ಸರ್ಕಾರದ ನಿಲುವಿನ ವಿರುದ್ಧ ಸಾಕಷ್ಟು ವ್ಯಾಪಕ ಆಕ್ರೋಶ ವ್ಯಕ್ತ ಆಯಿತು. ಆಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಖುದ್ದು ರೈತರ ಜೊತೆ ಸಭೆಯನ್ನ ನಡೆಸುವಂತಹ ತೀರ್ಮಾನಕ್ಕೆ ಬಂದ್ರು. ಕಳೆದ ಒಂದು ವಾರದ ಹಿಂದೆ ವಿಧಾನಸೌಧದಲ್ಲಿ ಸಭೆಯನ್ನ, ರೈತರ ಜೊತೆ ಸಭೆಯನ್ನ ನಡೆಸಿದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆ ಭೂಮಿ ವಶ ಸಂಬಂಧಪಟ್ಟಂತೆ ಏನು ವಿರೋಧ ವ್ಯಕ್ತಪಡಿಸ್ತಾ ಈ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುವುದಕ್ಕೆ 10 ದಿನಗಳ ಕಾಲ ಸಮಯವನ್ನ ಕೇಳಿದ್ರು. ಇವತ್ತಿನ ಲೈವ್ ನಲ್ಲಿ ವಿಶೇಷ ಯಾಕೆ ಅಂತಂದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಂದು ಮಹತ್ವದ ಸಭೆಯನ್ನ ಕರೆದಿರುವಂತದ್ದು. ರೈತರ ಭೂಮಿಯ ಸಂಬಂಧಪಟ್ಟಂತೆ, ಭೂಸ್ವಾಧೀನ ವಿಚಾರ ಸಂಬಂಧಪಟ್ಟಂತೆ ಸರ್ಕಾರ ಇನ್ನು 2-3 ದಿನಗಳ ತನ್ನ ನಿಲುವನ್ನ ತಿಳಿಸಬೇಕಾಗಿದೆ. ಇದಕ್ಕೆ ಪೂರಕವಾಗಿ ಇಂದು ಮಹತ್ವದ ಸಭೆ ಸಾಕಷ್ಟು ಕುತೂಹಲ ಕೆರಳಿಸಿರುವಂತದ್ದು, ಜೊತೆಗೆ ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿರುವಂತದ್ದು. ಇಂದು ಸಭೆಯಲ್ಲಿ ಕಾನೂನು ತಜ್ಞರ ಜೊತೆ ಮಹತ್ವದ ಸಮಾಲೋಚನೆ ನಡೆಸಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಸಂಜೆ 4:30ಕ್ಕೆ ಈ ಸಭೆ ನಿಯೋಜನೆ ಆಗಿರುವಂತದ್ದು, ನಿಗದಿ ಆಗಿರುವಂತದ್ದು. ಸಭೆಯಲ್ಲಿ ಕಾನೂನು ತಜ್ಞರು, ಅಡ್ವೊಕೇಟ್ ಜನರಲ್ ಮತ್ತು ಭೂ ಸ್ವಾಧೀನ ಸಂಬಂಧಪಟ್ಟಂತೆ ಕೆಐಡಿಬಿ ಅಧಿಕಾರಿಗಳು, ಜೊತೆಗೆ ಸಂಬಂಧಿಸಿದಂತ ಸಚಿವರು MB Patil, KH Muniyappa, ಯಾಕಂದ್ರೆ ಆ ಭಾಗದ ಸಚಿವರು ಶಾಸಕರು KH Muniyappa ಅವರು ಮತ್ತು ಉಪಮುಖ್ಯಮಂತ್ರಿ DK Shivakumar ಕೂಡ ಆಹ್ವಾನ ಕೊಟ್ಟಿರುವಂತದ್ದು. ಜೊತೆಗೆ ಏನು ಕೆಐಡಿಬಿ ಹಿರಿಯ ಅಧಿಕಾರಿಗಳು ಮತ್ತು ಕಾನೂನು ಅಧಿಕಾರಿಗಳು ಮತ್ತು ಬೆಂಗಳೂರು ಗ್ರಾಮಾಂತರ SP ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳು ಕೂಡ ಈ ಸಭೆಯಲ್ಲಿ ಸಭೆಗೆ ಆಹ್ವಾನ ಕೊಟ್ಟಿರುವಂತದ್ದು, ಅಂದ್ರೆ ಸಭೆಯಲ್ಲಿ ಚರ್ಚೆ ಭಾಗವಹಿಸುವಂತದ್ದು. ಇಂದಿನ ಸಭೆ ವೀಕ್ಷಕರು ಯಾಕೆ ಮಹತ್ವ ಅಂತಂದ್ರೆ, 15ನೇ ತಾರೀಕು ಮುಖ್ಯಮಂತ್ರಿಗಳು ರೈತರ ಜೊತೆ ಸಭೆ ನಡೆಸಿ ತನ್ನ ಸರ್ಕಾರದ ನಿಲುವನ್ನ ಪ್ರಕಟ ಮಾಡಲಿದ್ದಾರೆ. ಆ ಏನು ನಿಲುವು ಅನ್ನೋ ಸಂಬಂಧಪಟ್ಟಂತೆ ಇಂದಿನ ಸಭೆಯಲ್ಲಿ ನಿರ್ಧಾರ ಆಗುವಂಥದ್ದು. ಈಗಾಗಲೇ ಭೂಸ್ವಾಧೀನ ಸಂಬಂಧಪಟ್ಟಂತೆ ಅಂತಿಮ ಅಧಿಸೂಚನೆ ಹೊರಡಿಸಿರುವಂತಹ ಹಿನ್ನೆಲೆಯಲ್ಲಿ, ಅಂದ್ರೆ ಫೈನಲ್ ನೋಟಿಫಿಕೇಶನ್ ಅಂತ ಕರಿತೀವಿ, ಆ ಅಂತಿಮ ಅಧಿಸೂಚನೆ ಹೊರಡಿಸಿರುವಂತಹ ಹಿನ್ನೆಲೆಯಲ್ಲಿ ಈಗ ಯಾವ ತೀರ್ಮಾನ ತೆಗೆದುಕೊಳ್ಬೇಕು ಅನ್ನೋ ಸಂಬಂಧಪಟ್ಟಂತೆ, ಯಾಕಂದ್ರೆ ಫೈನಲ್ ನೋಟಿಫಿಕೇಶನ್ ಹೊರಡಿಸಿದ ಹಿನ್ನೆಲೆಯಲ್ಲಿ ಮತ್ತೆ ಆ ಭೂಮಿಯನ್ನ ಸರ್ಕಾರ ರೈತರಿಗೆ ಮರಳಿಸಬಹುದು ಅಥವಾ ಅದನ್ನು ಕ್ಯಾನ್ಸಲ್ ಮಾಡಬಹುದಾ, ಕಾನೂನಿನಲ್ಲಿ ಏನೆಲ್ಲ ಅಂಶಗಳಿವೆ, ಈ ಸಂಬಂಧಪಟ್ಟಂತೆ ಇಂದು ಈ ಸಭೆಯನ್ನ ಕಾನೂನು ತಜ್ಞರ ಜೊತೆ ಸಭೆಯಲ್ಲಿ ತಮ್ಮ ಅಭಿಪ್ರಾಯವನ್ನ ಎಲ್ಲವೂ ಕೂಡ ಸಂಗ್ರಹಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ತೀರ್ಮಾನವನ್ನು ಪ್ರಕಟ ಮಾಡಲಿದ್ದಾರೆ. ವೀಕ್ಷಕರೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ವಿಚಾರದಲ್ಲಿ ಇಕ್ಕಟ್ಟಿಗೆ ಸಿಲುಕಿರುವಂತದ್ದು. ಯಾಕೆ ಇಕ್ಕಟ್ಟಿಗೆ ಸಿಲುಕಿರುವುದು ಅಂತಂದ್ರೆ, ಇದೇ ಪ್ರತಿಪಕ್ಷದಲ್ಲಿ ಇದ್ದಂತ ಸಂದರ್ಭದಲ್ಲಿ, ಅಂದ್ರೆ ಹಿಂದೆ ಬಿಜೆಪಿ ಸರ್ಕಾರ ಇತ್ತು, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಈ ರೈತರ ಜಮೀನು ಅಂದ್ರೆ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಏನ್ ರೈತರು ಪ್ರತಿಭಟನೆ ನಡೆಸಿದ್ರೆ ಭೂ ಸ್ವಾಧೀನ ವಿರೋಧ, ಆ ಭೂ ಸ್ವಾಧೀನ ಸಂಬಂಧಪಟ್ಟಂತೆ ಬಿಜೆಪಿ ಕಾಲದಲ್ಲಿ ಪ್ರಾಥಮಿಕ ನೋಟಿಫಿಕೇಶನ್ ಆಗಿತ್ತು, ಅಂದ್ರೆ ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗಿತ್ತು. ಆಗ ಪ್ರತಿಪಕ್ಷದಲ್ಲಿದ್ದಂತ ಕಾಂಗ್ರೆಸ್ ಮತ್ತು ಇದೇ ಸಿದ್ದರಾಮಯ್ಯ ಅವರು ರೈತರ ಪ್ರತಿಭಟನೆ ಸಂದರ್ಭದಲ್ಲಿ ಆ ಒಂದು ಮಾತನ್ನ ಕೊಟ್ಟಿದ್ರು, ಯಾವುದೇ ಕಾರಣಕ್ಕೂ ಒಂದು ಇಂಚು ಭೂಮಿಯನ್ನು ಕೂಡ ನಾವು ರೈತರಿಂದ ತೆಗೆದುಕೊಳ್ಳಕ್ಕೆ ಬಿಡೋದಿಲ್ಲ, ಈ ಭೂ ಸ್ವಾಧೀನದ ವಿರುದ್ಧ ನಾವು ಹೋರಾಟ ಮಾಡ್ತೀವಿ, ನಿಮ್ಮ ಪರವಾಗಿರ್ತೀವಿ ಅಂತ ಆಗ ಪ್ರತಿಪಕ್ಷದಲ್ಲಿದ್ದಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ನಾಯಕರುಗಳು ಭರವಸೆಯನ್ನು ಕೊಟ್ಟಿದ್ರು, ರೈತರ ಜೊತೆ ಮಾತಾಡಿದ್ರು. ಈಗ ಸಿದ್ದರಾಮಯ್ಯ ಅವರು ಆಡಳಿತದಲ್ಲಿರುವಂತದ್ದು ಫೈನಲ್ ನೋಟಿಫಿಕೇಶನ್ ಆಗಿರುವಂತದ್ದು, ಅಂದ್ರೆ ದ್ವಂದ್ವ ನಿಲುವು ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಪ್ರತಿಪಕ್ಷದಲ್ಲಿದ್ದಂತ ಸಂದರ್ಭದಲ್ಲಿ ನೀವು ಹೇಳಿಕೆಯನ್ನ ಕೊಟ್ಟಿದ್ರಿ, ಭರವಸೆಯನ್ನ ಕೊಟ್ಟಿದ್ರಿ, ನಮಗೆ ಆಶ್ವಾಸನೆಯನ್ನ ಕೊಟ್ಟಿದ್ರಿ, ಭೂಮಿ ವಶಪಡಿಸ್ಕೊಳ್ಳೋದಿಲ್ಲ ಅಂತ, ಅದು ಬಹಿರಂಗವಾಗಿ. ಈಗ ಯಾಕೆ ನೀವು ಭೂಮಿ ವಶಪಡಿಸ್ಕೊಳ್ತಾ ಇದ್ದೀರಾ ಅಂತ ರೈತರು ನೇರವಾಗಿ ಪ್ರಶ್ನೆ ಮಾಡಿರುವಂತದ್ದು, ಜೊತೆಗೆ ರೈತ ಪರ ಸಂಘಟನೆಗಳು ಕೂಡ ಬಹಿರಂಗವಾಗಿ ಸರ್ಕಾರದ ವಿರುದ್ಧ ಮುಗಿಬಿದ್ದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈಗ ಒಂದು ರೀತಿಯಲ್ಲಿ ಇಕ್ಕಟ್ಟಿಗೆ ಸಿಲುಕಿರುವಂತದ್ದು. ಯಾಕಂದ್ರೆ ರೈತರ ಪರವಾಗಿ ಜಮೀನನ್ನ ಏನಾದ್ರು ಕೂಡ ಅವರು ಏನು ಅಂದ್ರೆ ರೈತರ ವಿರುದ್ಧ ನಿಂತು ಜಮೀನನ್ನ ಭೂಸ್ವಾಧೀನ ಮಾಡಿದ್ರೆ ಹಿಂದೆ ಸಿದ್ದರಾಮಯ್ಯ ಕೊಟ್ಟಂತ ಮಾತು ಎಲ್ಲೋಯ್ತು ಅಂತ ರೈತರು ಪ್ರತಿಭಟನೆ ನಡೆಸಿದ್ದಾರೆ, ರೈತ ಸಂಘಟನೆಗಳು ಪ್ರಶ್ನೆ ಮಾಡಲಿದ್ದಾರೆ. ಆಗ ಅದನ್ನು ಎದುರಿಸುವಂತಹ ಪರಿಸ್ಥಿತಿ ಬರುತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಈ ಹಿನ್ನೆಲೆಯಲ್ಲಿ. ಮತ್ತು ಜೊತೆಗೆ ಭೂ ಸ್ವಾಧೀನವನ್ನ ಏನಾದ್ರು ಕೂಡ ಕೈ ಬಿಟ್ಟು ರೈತರ ಪರವಾಗಿ ನಿರ್ಧಾರವನ್ನ ಕೈಗೊಂಡ್ರೆ ಸರ್ಕಾರದ ಮಟ್ಟದಲ್ಲಿ ನಮಗೆ ಅಂದ್ರೆ ಫೆಡರಲ್ ಕರ್ನಾಟಕಕ್ಕೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ಆ ಸರ್ಕಾರದ ಮಟ್ಟದಲ್ಲಿ ಒಂದಷ್ಟು ಒತ್ತಡ ಇರುವಂತದ್ದು, ಸರ್ಕಾರ ಅನ್ನೋಕ್ಕಿಂತ ಪಕ್ಷದ ಮಟ್ಟದಲ್ಲಿ ಒಂದಷ್ಟು ಒತ್ತಡ ಇರುವಂತದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಆ ಭೂ ಸ್ವಾಧೀನ ಮಾಡ್ಲೇಬೇಕು ಅಂತ. ಯಾಕಂದ್ರೆ MB Patil ಮತ್ತು KH Muniyappa ಇಬ್ರು ಕೂಡ ಭೂಸ್ವಾಧೀನ ಮಾಡ್ಬೇಕು ಅನ್ನೋ ಪರವಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಅದು ಒಂದಷ್ಟು ತಲೆನೋವಿಗೆ ಕಾರಣ ಆಗಿರುವಂತದ್ದು. ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರೈತರ ಸಂಬಂಧಪಟ್ಟಂತೆ ಭೂಸ್ವಾಧೀನ ಮಾಡಬಾರ್ದು ಅನ್ನುವಂತಹ ನಿಲುವನ್ನ ಹೊಂದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇಂದು ಕಾನೂನು ತಜ್ಞರ ಜೊತೆ ಸಮಗ್ರವಾಗಿ ಸಮಾಲೋಚನೆ ನಡೆಸಿ ಅಭಿಪ್ರಾಯ ತೆಗೆದುಕೊಂಡು 15ನೇ ತಾರೀಕು ಮತ್ತೊಮ್ಮೆ ವಿಧಾನಸೌಧದಲ್ಲಿ ರೈತರ ಜೊತೆ ಸಭೆಯನ್ನ ನಿಗದಿಯಾಗಿರುವಂತದ್ದು, ಅಂದು ತಮ್ಮ ನಿರ್ಧಾರ ಪ್ರಕಟ ಮಾಡಲಿದ್ದಾರೆ. ವೀಕ್ಷಕರೇ, ಒಂದಂತೂ ಬಹಳ ಸ್ಪಷ್ಟ, ಒಂದು ವೇಳೆ ಏನಾದ್ರೂ ಕೂಡ ಬೇರೆ ಬೇರೆ ಕಾನೂನು ಸಬೂಬುಗಳನ್ನು ಕೊಟ್ಟು ಅಥವಾ ಬೇರೆ ಬೇರೆ ಏನಾದ್ರೂ ಕೂಡ ಹೇಳಿಕೆಗಳನ್ನು ಕೊಟ್ಟು ಒಂದಷ್ಟು ಪರಿಹಾರ ಬೇರೆ ಬೇರೆ ರೀತಿಯನ್ನ ಆ ರೈತರಿಗೆ ತೋರಿಸಿ ಭೂ ಸ್ವಾಧೀನ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ರೈತರು ಮತ್ತಷ್ಟು ರೊಚ್ಚಿಗೇಳುವಂತಹ ಸಾಧ್ಯತೆ ಎಲ್ಲಾ ಕೂಡ ಹೆಚ್ಚಾಗಿರುವಂತದ್ದು. ಯಾಕಂದ್ರೆ ರೈತರದ್ದು ಒಂದೇ ಡಿಮ್ಯಾಂಡು, ಯಾವುದೇ ಕಾರಣಕ್ಕೂ ನಮ್ಮ ಭೂಮಿ, ಯಾಕಂದ್ರೆ ಅಲ್ಲಿ ಈಗಾಗಲೇ ಕೂಡ ಏರೋಸ್ಪೇಸ್ 1 ಏರೋಸ್ಪೇಸ್ 2 ಅಂತ ಆಗಿದೆ, ಮತ್ತೆ ರೈತರ ಜಮೀನು ಅದು ಹಣ್ಣು, ತರಕಾರಿ, ಹೂವನ್ನ ಬೆಳೆಯುವಂತ, ದ್ರಾಕ್ಷಿ ಬೆಳೆಯುವಂತ, ಹೂವನ್ನ ಬೆಳೆಯುವಂತಹ ಮತ್ತು ತರಕಾರಿ ಬೆಳೆಯುವಂತಹ ಅಷ್ಟು ಸಾಕ್ಷಿ ಸಮೇತ ರೈತರು ತಮ್ಮ ತರಕಾರಿ, ಹೂವು, ಹಣ್ಣು ತೆಗೆದುಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸಭೆಯಲ್ಲಿ, ಅಂದ್ರೆ ಕಳೆದ ವಾರ ನಡೆದಂತ ಸಭೆಯಲ್ಲಿ ರೈತ ಸಿಎಂ ಮುಂದೆ ಇಟ್ಟಿದ್ರು, ನೋಡಿ ಸ್ವಾಮಿ, ನಾವು ಈ ತರಕಾರಿಗಳು ಬೆಳೀತಾ ಇದೀವಿ, ಅದು ಫಲವತ್ತಾದ ಜಮೀನು, ನೀರಾವರಿ ಜಮೀನು, ಇದನ್ನ ವಶಪಡಿಸ್ಕೊಂಡು ನೀವು ಕೈಗಾರಿಕೆ ಕೊಟ್ರೆ ಹೇಗೆ ಸಾಧ್ಯ ಅಂತ ಪ್ರಶ್ನೆಯನ್ನ ನೇರವಾಗಿ ಮಾಡಿದ್ದು. ಈ ಹಿನ್ನೆಲೆಯಲ್ಲಿ ಈಗ ಸಿದ್ದರಾಮಯ್ಯ ಅವರು ಇಂದು ಸಂಜೆ ನಡೆಯುವಂತ ಸಭೆಯಲ್ಲಿ ಮಹತ್ವದ ತೀರ್ಮಾನವನ್ನು ತೆಗೆದುಕೊಳ್ಳಿದ್ದಾರೆ. ಬಹುತೇಕವಾಗಿ ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ವೀಕ್ಷಕರೇ, ಸಿಎಂ ಸಿದ್ದರಾಮಯ್ಯ ಅವರು ಈ ಜಮೀನನ್ನ ವಶಪಡಿಸಿಕೊಳ್ಳದೆ ಇರುವುದಕ್ಕೆ ಸಂಬಂಧಪಟ್ಟಂತೆ ಕೂಡ, ಭೂಸ್ವಾಧೀನವನ್ನ ಪ್ರಕ್ರಿಯೆ ಕೈ ಬಿಡುವುದಕ್ಕೆ ಸಂಬಂಧಪಟ್ಟಂತೆ ಬಹುತೇಕವಾಗಿ ಒಂದು ನಿಲುವನ್ನು ತೆಗೆದುಕೊಂಡಿದ್ದಾರೆ. ಇದಕ್ಕೆ ಪೂರಕವಾಗಿ ಇಂದು ಸಂಜೆ ಕಾನೂನು ತಜ್ಞರ ಜೊತೆ ಸಭೆಯ ಬಳಿಕ, ಅಂದ್ರೆ ಸಭೆ ನಡೆಸಿದ ನಂತರ ಎಲ್ಲವನ್ನು ಕೂಡ ಅಭಿಪ್ರಾಯವನ್ನು ಸಂಗ್ರಹಿಸಿ 15ನೇ ತಾರೀಕು ಸರ್ಕಾರದ ನಿಲುವನ್ನ, ನಿರ್ಧಾರವನ್ನು ಪ್ರಕಟ ಮಾಡಲಿದ್ದಾರೆ. ಈಗಾಗಲೇ ಕೂಡ ರೈತಪರ ಸಂಘಟನೆಗಳು ಮತ್ತು ನಟ ಪ್ರಕಾಶ್ ರಾಜ್ ಸೇರಿದಂತೆ ರೈತರು ನೇರವಾಗಿ ಸಿದ್ದರಾಮಯ್ಯ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು, ಭೂಮಿಯನ್ನು ಯಾವುದೇ ಕಾರಣಕ್ಕೂ ವಶಪಡಿಸಿಕೊಳ್ಳೋದಕ್ಕೆ ನಾವು ಬಿಡೋದಿಲ್ಲ ಅಂತ. ಈಗ ನೋಡ್ಬೇಕು ಸಂಜೆ ಸಭೆಯಲ್ಲಿ ಏನೆಲ್ಲ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ ಅನ್ನೋದನ್ನ ವೀಕ್ಷಕರೇ. ಸಭೆಯ ಬಳಿಕ ಮತ್ತಷ್ಟು ಮಾಹಿತಿಯನ್ನ ಫೆಡರಲ್ ಕರ್ನಾಟಕ ಮೂಲಕ ಮಾಹಿತಿಯನ್ನ ಲೈವ್ ನಲ್ಲಿ ಕೊಡ್ತೀವಿ.